ಇವತ್ತು ಭಾನುವಾರ, ಸಂಡೇ, ಆದಿವಾರಂ, ರವಿವಾರ ಈ ಥರ ಹೇಳ್ತೀವಿ. ಈ ದಿವಸ ಪ್ರತ್ಯೇಕ ಏನಪ್ಪ ಅಂದರೆ ಪ್ರಾಣಶಕ್ತಿನ ಹೆಚ್ಚಾಗಿ ತಗೊಳ್ಳೋ ಅವಕಾಶ ಇದೆ. ಇಂಥ ಒಳ್ಳೆಯ ದಿವಸ ಪ್ರಾಣಶಕ್ತಿನ ತಗೊಂಡು ಭಾರತ ದೇಶ ಚೆನ್ನಾಗಿ ಸಸ್ಯಶ್ಯಾಮಲವಾಗಿತ್ತು. ಈ ಸಸ್ಯಶ್ಯಾಮಲವಾಗಿರೋದನ್ನು ನೋಡಿಬಿಟ್ಟು ಕೆಲವರು ಇವ್ರನ್ನ ಏನೇ ಮಾಡಿದ್ರು ಇವರು ಚೆನ್ನಾಗಿ ಡೆವಲಪ್ ಆಗ್ತಾನೆ ಇದ್ದಾರೆ, ಮಾನಸಿಕವಾಗಿ, ಶಾರೀರಿಕವಾಗಿ. ಇವರಿಂದ ನಾವು ಕೆಲಸಗಳು ಮಾಡಿಸ್ಕೋಬೇಕು ಅಂದರೆ ಸ್ವಲ್ಪ ಇವ್ರನ್ನ ಡಲ್ ಮಾಡಿಸ್ಬೇಕು, ಸುಸ್ತು ಮಾಡಿಸ್ಬೇಕು. ಏನು ಮಾಡಬೇಕು ಅಂತ ಯೋಚನೆ ಮಾಡಿಬಿಟ್ಟು ಫಸ್ಟ್ ಗೋಮಾತೆ ಇಲ್ಲದೆ ಮಾಡಬೇಕು ಇವರಿಗೆ ಅಂತ ಗೋಮಾತೆನ ಕಾಂಪಿಟೇಟಿವ್ ಆಗಿ ಹಾಲು ಜಾಸ್ತಿ ಕೊಡುತ್ತೆ ಅಂತ ಒಂದು ಸೀಮೆ ಹಸು, ಅದನ್ನ ಹಂದಿ ಅನ್ಬೋದು, ಅದು ಹಸು ಅಲ್ಲ, ಅದನ್ನು ಕಣ್ಣಿಡಿದ್ಬಿಟ್ಟು ಜಾಸ್ತಿ ಹಾಲು ಕೊಡ್ತಾರೆ ಅಂತ ಎಲ್ಲ ಮನೆಗೂ ತಲುಪಿಸ್ಬಿಟ್ರು. ನಮ್ಮ ಗೋಮಾತೆ ಹಾಲು ಕಡಿಮೆ ಕೊಡ್ತದೆ ಅಂತ ನಿಧಾನವಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ನಮ್ಮ ಗೋಮಾತೆನ ಸಾಕ ಸಾಕೋದು ಕಮ್ಮಿ ಮಾಡಿಬಿಟ್ರು. ನೆಕ್ಸ್ಟ್ ಸಂಡೇ ತಿನ್ನೋ ಆಹಾರದಲ್ಲಿ ಸ್ವಲ್ಪ ಬದಲಾವಣೆ ಮಾಡಬೇಕು ಅಂತ ಮಾಂಸಾಹಾರ ಅಭ್ಯಾಸ ಮಾಡಿಸ್ಬಿಟ್ರು. ಸಂಡೇ ಹಾಲಿಡೇ ಅಂತ ರಜಾ ಕೊಟ್ಬಿಟ್ರು, ಮನೆಯಲ್ಲಿದ್ಬಿಟ್ಟು ಮಾಂಸ ತಿನ್ನಿ ಅಂತ, ಮಾಂಸ ತಿಂದರೆ ಶಕ್ತಿ ಬರುತ್ತೆ ಅಂತ. ನಮ್ಮ ದೇಹದಲ್ಲಿ ಮಾಂಸ ಜೀರ್ಣ ಮಾಡೋ ಮಿಷಿನ್ ಇಲ್ಲ. ಮೂಢನಂಬಿಕೆಗಳಿಂದ ಮಾಂಸಾಹಾರ ತಗೊಂತಾ ಇದ್ದೀವಿ. ಬಲ ಬರುತ್ತೆ, ರುಚಿ ಬರುತ್ತೆ, ನಮ್ಮನೆ ಆಚಾರ ಅಂತ. ಜೀವಹಿಂಸ ಮಹಾಪಾಪ. ಯಾವ ದೇವ್ರ ಚರಿತ್ರೆ ಓದಿದ್ರು ಅದರಲ್ಲಿ ಅವರು ಹೇಳಿದ್ದಾರೆ. ಭಗವದ್ಗೀತೆ ಓದಿದ್ರು, ಕುರಾನ್ ಓದಿದ್ರು, ಬೈಬಲ್ ತಗೊಂಡು ಓದಿದ್ರು ಅದರಲ್ಲಿ ಇದೆ, ಹಿಂಸೆ ಮಾಡಬೇಡಿ.
ನಮಗೆ ಗೊತ್ತಿಲ್ಲದೆ ಮೂಢನಂಬಿಕೆಗಳಿಂದ ಮಾಂಸಾಹಾರ ತಗೊಂಡು ನಮ್ಮಲ್ಲಿರೋ ಶಕ್ತಿ ಕಮ್ಮಿ ಮಾಡ್ಕೊತ ನಮ್ ನಾವಾಗಿ ನಾವು ಇನ್ನೊಬ್ಬರ ಕಾಲ ಹತ್ರ ಹೋಗಿ ಬೇಡ್ಕೊಳ್ಳೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಅದರಿಂದ ಕೃಷ್ಣ ಪರಮಾತ್ಮ ಏನು ಹೇಳಿದ್ದಾರೆ ಅಂದರೆ, ಜೀವಹಿಂಸೆ ಮಹಾಪಾಪ. ಯಾರಾದರೆ ಕುರಿ ಕೋಳಿ ಸಾಕಾಣಿಕೆ ಮಾಡಿಬಿಟ್ಟು ಕಸಾಯವರು ಕೊಟ್ಬಿಟ್ಟು ಅದನ್ನ ಸಾಯಿಸ್ಬಿಟ್ಟು ಮಾಂಸ ಮಾರ್ತಾರೋ, ಅದನ್ನ ತಗೊಂಡ್ಬಿಟ್ಟು ಅಡಿಗೆ ಮಾಡ್ತಾರೋ, ಅದನ್ನ ಯಾರು ಊಟ ಮಾಡ್ತಾರೋ, ಇದನ್ನೆಲ್ಲ ನೋಡಿದ್ರು ಸುಮ್ಮನೆ ಇರ್ತಾರೋ, ಇವ್ರಿಗೆಲ್ಲರಿಗೂ ಪಾಪ ಸಿಗತ್ತೆ, ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂತ ಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಅದರಿಂದ ಸ್ವಲ್ಪ ಯೋಚನೆ ಮಾಡಿ. ಎಷ್ಟು ಕುರಿಗಳು ಸಾಕಿದ್ರು, ಎಷ್ಟು ಕೋಳಿ ಸಾಕಿದ್ರು, ನಮ್ಮ ಹೆಂಡತಿ ಮಕ್ಕಳನ್ನ ಸಾಕೋದಕ್ಕೆ ತಾನೇ ವ್ಯಾಪಾರ ಮಾಡ್ತಾ ಇದ್ವಿ, ವ್ಯಾಪಾರ ಬಿಸ್ನೆಸ್ ಮಾಡ್ತಾ ಇದ್ವಿ. ನಾಲ್ಕು ಜನ ಹೊಟ್ಟೆ ಊಟ ಹಾಕೋದಕ್ಕೋಸ್ಕರ ಅಷ್ಟು ಪ್ರಾಣಿಗಳನ್ನ ಹಿಂಸೆ ಮಾಡ್ಬೇಕಾ? ನಮ್ಮ ಸಂಸಾರ, ನಮ್ಮ ಫ್ಯಾಮಿಲಿ ಎಷ್ಟು? ನಾಲ್ಕು ಜನ, ಮಹಾ ಅಂದ್ರೆ ಒಂದು ಐದು ಜನ ಇರ್ತೀವಿ. ಐದು ಜನ ಊಟ ತಿನ್ನೋದಿಕ್ಕೆ ಅಷ್ಟು ಪ್ರಾಣಿಗಳನ್ನ ಹಿಂಸೆ ಮಾಡ್ಬೇಕಾ, ಸಾಯಿಸ್ಬೇಕಾ? ಯೋಚನೆ ಮಾಡಿ. ಅಷ್ಟು ರಾಗಿ ಮುದ್ದೆ ಹಾಕಿದ್ರು ದೇಹ ನಡೀತದೆ, ಅಷ್ಟು ಜೊನ್ನ ಮುದ್ದೆ ಹಾಕಿದ್ರು ದೇಹ ನಡೀತದೆ. ಅಷ್ಟು ಹಿಂಸೆ ಮಾಡಿ ರಕ್ತದ ಅನ್ನ ಈ ದೇಹಕ್ಕೆ ಹಾಕಬೇಡಿ. ದೇಹವೇ ದೇವಾಲಯ ಅಂತ ಹೇಳಿದ್ದಾರೆ ಮಹಾತ್ಮರು. Thank you, thank you, thank you.